ಅಲ್ಲಮಪ್ರಭು ಪಾಟೀಲ್ ಅವ್ರು ಏನ್ ಹೇಳ್ತಾರೆ, ನಾವು ಸ್ವತಃ ನಮ್ ರೊಕ್ಕಲ್ಲೇ ನಾವು ಫಾರಿನ್ ಟ್ರಿಪ್ ಹೋಗ್ತಾ ಇದ್ದೋ, ಅಲ್ಲಿ ಕೃಷಿದು ಯಾವ ತರ ಡೆವಲಪ್ಮೆಂಟ್ ಆಗ್ತಾ ಇದೆ ಅದನ್ನ ನೋಡ್ಕೊಂಡ್ ಬರ್ಲಕ್ ಹೋಗ್ತಾ ಇದ್ದೋ, ಅನಿಮಲ್ಸ್ ಅದು ಅದ್ರ ಬಗ್ಗೆ ಎಲ್ಲ ನಾವು ಹೋಗಿ ಚ ನೋಡ್ಕೊಂಡ್ ಬರ್ಬೇಕು ಅಂತ ಎಲ್ಲಾರು ಹೋಗ್ತಾ ಇದ್ದೋ ಅಂತ ಅಲ್ಲಮಪ್ರಭು ಪಾಟೀಲ್ ಅವ್ರು ಹೇಳ್ತಾರೆ. ಮತ್ ಮಾಧ್ಯಮದವರು ಅವ್ರಿಗೆ ಬಹಳಷ್ಟು ಪ್ರಶ್ನೆಗಳು ಹಾಕಿದ್ದಾರೆ. ಇವತ್ ಸರ್ಕಾರ ಇವತ್ತೇನು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಮಾಡಕ ನಿಮ್ದೊಂದು ಬಣ ಏನು ಫಾರಿನ್ ಟ್ರಿಪ್ ಹೋಗ್ತಾ ಇದೆ ಏನೋ ಅಂತ ಅದನ್ನು ಪ್ರಶ್ನೆ ಹಾಕಿದಾಗ ನಾವು ಯಾವ ಬಣ ಇಲ್ಲ ಅಂತ ಅಲ್ಲಮಪ್ರಭು ಪಾಟೀಲ್ ಅವ್ರು ಹೇಳ್ತಾರೆ. ಇವತ್ತ ನಾನು ಅಲ್ಲಮಪ್ರಭು ಪಾಟೀಲ್ ಅವರಿಗೆ ತಮ್ಮ ಮಾಧ್ಯಮ ಮುಖಾಂತರ ಕೇಳಕ್ ಇಷ್ಟಪಡ್ತೀನಿ. ಇವತ್ತು ದಕ್ಷಿಣ ಮತಕ್ಷೇತ್ರದಾಗ ಜನ ನಿಮ್ಗೆ ಇವತ್ತು ಅಭಿವೃದ್ಧಿ ಮಾಡಕ್ಕೆ ಆಯ್ಕೆ ಮಾಡಿದ್ದಾರೆ. ಮತ್ತೆ ಅರ್ಧ ಇನ್ನೊಂದ್ ಮಾತು ಹೇಳ್ತಾರೆ, ನಾನು ನನ್ನ ಮಗ ಹೋಗ್ತಾ ಇದ್ದೀನಿ. ಅದು ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರೆ, ನೀವು ಜನರ ಮಧ್ಯೆ ಎಲ್ಲಿದ್ದೀರಿ? ನೀವು ನಿಮ್ ಮಗ ಇವತ್ತು ಬೆಂಗಳೂರದಾಗೆ ಕೂತ್ಕೊಂಡಿದ್ದೀರಿ. ಇವತ್ತ ರೈತರದು ಇವತ್ತ ನೀವು ಪರಿಹಾರ ಕೊಟ್ಟಿಲ್ಲ. ನಮ್ ಭಾಗದಾಗ ದಕ್ಷಿಣ ಮತ ಕ್ಷೇತ್ರದಾಗ ಕಲಬುರಗಿ ಜಿಲ್ಲೆದಾಗ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ರೈತರು ಬೆಳೆ ಹಾಳಾಗಿದೆ, ಮಳೆ ಬಂದು ಇವತ್ತು ತೊಗರಿ ರೈತರಿಗೆ ಇವತ್ತು ಸಿಕ್ಕಿಲ್ಲ ಕರೆಕ್ಟ್ ಆಗಿ, ಮತ್ ಪರಿಹಾರ ಕೊಟ್ಟಿಲ್ಲ ಸರ್ಕಾರ. ಇವತ್ತು ನೀವು ರೈತರ ಬಗ್ಗೆ ಇಲ್ಲಿ ಕೂತು ಡಿಸ್ಕಷನ್ ಮಾಡ್ರಿ. ನೀವು ಫಾರಿನ್ ಕಂಟ್ರಿ ಹೋಗಿ ಏನ್ ಫಾರಿನ್ ಕಂಟ್ರಿಯಾಗ ನೀವು ರಾಜಕೀಯ ಮಾಡೋರ, ಏನ್ ಮುಂದೆ ಅಲ್ಲಿ ಎಮ್ ಎಲ್ ಎ ನಿಂದ್ರೋರ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಆ ಇವತ್ತು ಕಲಬುರಗಿ ಜಿಲ್ಲೆದಾಗ ಇವತ್ತು ಬಹಳಷ್ಟು ನಮ್ ದಕ್ಷಿಣ ಮತ ಕ್ಷೇತ್ರದಾಗ ರೈತರು ತೊಂದರೆನಲ್ಲಿದ್ದಾರೆ. ಇವತ್ತು ರೈತರ ಪರವ ನೀವು ಎಲ್ಲಿ ಮಾತಾಡಿರಿ? ವಿಧಾನಸೌಧದಾಗ ಮಾತಾಡಿರೇನು? ಮಾತಾಡಿಲ್ಲ. ಇವತ್ತು ರೈತರು ಪರಿಹಾರ ಸಿಗ್ಬೇಕಂತ ಮಾತಾಡಿರೇನು? ಮಾತಾಡಿಲ್ಲ. ಇವತ್ತು ಫಾರಿನ್ ಕಂಟ್ರಿಗೆ ಹೋಗೋದು ನಿಮ್ಗೆ ಯಾಕೆ ಬೇಕಾಗಿದೆ? ಇವತ್ತು ನಾನು ಕೇಳಕ್ ಇಷ್ಟಪಡ್ತೀನಿ. ಇವತ್ತು ಅಡಿಚ್ ವರ್ಷ ಮುಗ್ದೋಗಿದೆ, ಇನ್ನ ಅಡಿಚ್ ವರ್ಷ ಉಳಿದಿದೆ. ಜನ ಇವತ್ತು ನಿಮ್ ಮೇಲೆ ಒಂದು ಆಸೆ ಇಟ್ಟಿ ಜನ ಇವತ್ತು ನಿಮ್ಗೆ ಆ ಭಾಗದಾಗ ಶಾಸಕರು ಮಾಡಿದ್ದಾರೆ. ಇವತ್ತು ಜನರು ತೊಗರಿ ಬೆಳೆ ಆಗ್ಲಿ, ಇವತ್ತು ಪರಿಹಾರ ಆಗ್ಲಿ, ಇವತ್ತೇನ್ ಲಾಸ್ ಆಗಿದೆ ಜನರಿಗೆ, ನಮ್ ರೈತರ ಭಾಗದಾಗ ರೈತರಿಗೆ, ಆ ರೈತರ ಪರವಾಗಿ ನೀವು ದನಿ ಎತ್ತ ಕೆಲಸ ಮಾಡ್ರಿ. ಇವತ್ತು ಫಾರಿನ್ ಕಂಟ್ರಿ ಹೋಗಿ ಹದಿನೈದು ಹದಿನೈದು ದಿನ ನೀವ್ ಯಾಕೆ ಫಾರಿನ್ ಕಂಟ್ರಿ ಬೇಕು ಅಲ್ಲಿ ನಿಮ್ಗೆ? ಫಾರಿನ್ ಕಂಟ್ರಿ ಎದಕ್ ಹೋಗ್ತಾರ್ರಿ? ಇವತ್ತು ನೀವು ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತೀರಿ, ಇಲ್ಲಾಂದ್ರೆ ಎಂಜಾಯ್ಮೆಂಟ್ ಮಾಡಕ್ ಹೋಗ್ಬೇಕು ಫಾರಿನ್ ಕಂಟ್ರಿಗೆ. ಅದು ಬಿಟ್ಟು ಬೇರೆ ಏನಿಲ್ಲ. ಇವತ್ತು ನೀವು ಸ್ಟೇಟ್ ನ್ಯೂಸ್ ಅವ್ರು ಕೇಳಿದಾಗ ಹೇಳ್ತೀರಿ ನಾವು ನಮ್ ರೊಕ್ಕ ಹಚ್ಚಿ ಹೋಗ್ತಾ ಇದ್ದೋ. ನೀವು ಯಾರ್ ರೊಕ್ಕ ಹಚ್ತಾ ಇದ್ರು, ಯಾರ್ ರೊಕ್ಕ ತಗೊಂಡು ಹೋಗ್ತಾ ಇದ್ದೀರೋ, ಏನ್ ರೈತರ ರೊಕ್ಕ ತಗೊಂಡು ಹೋಗ್ತಾ ಇದ್ದೀರೋ, ಈ ಭಾಗದ ಕಮಿಷನ್ ತಗೊಂಡು ಹೋಗ್ತಾ ಇದ್ದೀರೋ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ದಯಮಾಡಿ ಇದು ಫಾರಿನ್ ಟ್ರಿಪ್ ನೀವು ಕ್ಯಾನ್ಸಲ್ ಮಾಡಿದ್ರೆ ನಿಮ್ ಸಲ ಒಳ್ಳೇದಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಸಿ ಎಂ ಕುರ್ಚಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ. ಇವತ್ತ ಅವರು ಕರ್ನಾಟಕದಾಗ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ.
ಇವತ್ತು ಐದು ವರ್ಷ ಅವರೇ ಇದ್ರೆ ಜನರಿಗೆ ಕರ್ನಾಟಕದಾಗ ಒಳ್ಳೇದಾಗ್ತದಂತ ನಮ್ಗೊಂದು ಆಸೆ ಇದೆ. ಇವತ್ತು ಸುಮ್ನೆ ಇದೆಲ್ಲ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಂಜಿಸ್ಲಕ್ಕ ಪ್ಲಾನ್ ಮಾಡ್ತಾ ಇದ್ದಾರೇನೋ ಅಂತ ನನ್ಗೆ ಅನ್ಸ್ತಾ ಇದೆ. ಇವತ್ತು ಅವ್ರ ಸರ್ಕಾರ ಅವ್ರ ವಿಚಾರ ಬಿಟ್ಟಿದ್ದು, ಇವತ್ತು ಅವ್ರ ಹೈಕಮಾಂಡ್ ವಿಚಾರ ಬಿಟ್ಟಿದ್ದು. ಸಿ ಎಂ ಯಾರಿಗ್ ಮಾಡ್ತಾರೋ ಪಿ ಎಂ ಯಾರಿಗ್ ಮಾಡ್ತಾರೋ ಅದು ನಮ್ ಸಂಬಂಧ ಇಲ್ಲ. ಅವ್ರು ಯಾರಿಗ್ ಯಾಕೆ ಮಾಡ್ಲಿ, ರಾಜ್ಯದ ಜನರದು ಇವತ್ತು ರೈತರದು ಬಡವ್ರದು ಇವತ್ತು ಅಭಿವೃದ್ಧಿ ಆಗ್ಬೇಕು. ಇವತ್ತು ಸಿ ಎಂ ಕುರ್ಚಿ ತಗೊಂಡ್ ನಮ್ಗೇನ್ ಮಾಡೋದಿಲ್ಲ, ನಾವೇನ್ ಬಂದು ಕೂಡೋದಿಲ್ಲ. ಈಗ ಮುಂದಿನ ದಿನದಾಗ ಎರಡು ಇಪ್ಪತ್ತೆಂಟದಾಗ ಎಲೆಕ್ಷನ್ ಇದೆ, ಅವಾಗ ಈ ರಾಜ್ಯದ ಮತ್ತೆ ಸರ್ಕಾರ ಅಧಿಕಾರಿಗೆ ಬರ್ತದ ನಮ್ ಎನ್ ಡಿ ಎ ಸರ್ಕಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಇಲ್ಲಿ ಇದ್ದಂತ ಅಡ್ಮಿನಿಸ್ಟ್ರೇಷನ್, ಇಲ್ಲಿ ಇದ್ದಂತ ಎಂ ಎಲ್ ಎಗಳಿಗೆ ನಾಚಿಕೆ ಶರಮ್ ಅನ್ನೋದು ಹೋಗ್ಬಿಟ್ಟಿದೆ. ಇವತ್ತ ಶಾಜಿಲಾನಿ ಕ್ರಾಸ್ ಹತ್ರ ಒಂದು ಮಗು, ಸಣ್ಣ ಮಗು, ಒಂದ್ ಹದಿನೆಂಟು ಇಪ್ಪತ್ತು ವರ್ಷ ಹುಡುಗಿ ಪಾಪ, ಲಾಸ್ಟ್ ಆಕ್ಸಿಡೆಂಟ್ ಆದಾಗ ಬಹಳ ಜನ ಅಲ್ಲಿ ಹೋರಾಟ ಮಾಡಿದ್ರು. ಅಲ್ಲಿ ಆ ಕುಟುಂಬಕ್ಕೆ ಪರಿಹಾರ ಸಿಕ್ಕಿಲ್ಲ. ಇವತ್ತು ನಾವು ಬಹಳಷ್ಟು ಪ್ರಯತ್ನ ಮಾಡಿದೆವು ಆ ತಂಗಿಗೆ ಉಳಿಸ್ಬೇಕಂತ. ಪಾಪ ದೇವರು ಜಲ್ದಿ ಕರ್ಸ್ಕೊಂಡ್ ಬಿಟ್ಟಿದ್ದಾನೆ. ನಿನ್ನೆ ಮತ್ತೊಂದು ಇಪ್ಪತ್ತೈದು ವರ್ಷ ಹುಡುಗ ಆಕ್ಸಿಡೆಂಟ್ ಆಗಿ ಮತ್ತೆ ಅಲ್ಲಿ ಡೆತ್ ಆಗಿದೆ. ಇವತ್ತು ಸರ್ವಿಸ್ ರೋಡ್, ಇವತ್ತು ರೋಡ್ ಮೇಲೆ ಹಂಪಿಲ್ಲ, ಗಾಡಿಗಳು ಟಿಪ್ಪರ್ಗಳು ಸ್ಪೆಷಲಿ ಇಲ್ಲಿದ್ದಂತ ಜಿಲ್ಲಾ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇಲ್ಲಿದ್ದಂತ ಪೊಲೀಸ್ ಕಮಿಷನರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ನಾನು, ಸ್ಪೆಷಲಿ ಟಿಪ್ಪರ್ಗಳಿಗೆ ಉಸುಕು ಹೊಡಿತಾ ಇದ್ದಾರೆ, ರಾಯಲ್ಟಿ ಇಲ್ಲ. ಇವತ್ತು ರಾಮ ಮಂದಿರ ಹತ್ರ ಉಸುಕಿನ ಗಾಡಿಗಳು ನಿಂದಿರ್ತಾವ, ಒಂದೂನು ರಾಯಲ್ಟಿ ಇಲ್ಲ. ಇವತ್ತು ಮೈನಿಂಗ್ ಡಿ ಡಿ ಅವರು ಇವತ್ತು ಏನ್ ಮಾಡ್ತಾ ಇದ್ದೀರ್ತಾವು? ಇವತ್ತ ಟಿಪ್ಪರ್ಗಳು ನಮ್ ಭಾಗದಾಗ ಇವತ್ತು ಗುಲ್ಬರ್ಗ ರಿಂಗ್ ರೋಡ್ಲಿಂತ ಇವತ್ತು ಬೀದರ್, ಬಸವ ಕಲ್ಯಾಣ್, ಹುಮ್ನಾಬಾದ್, ಭಾಲ್ಕಿ ಅಲ್ಲಿ ಉಸುಕ್ ಹೋಗ್ತಾ ಇದೆ. ಇವತ್ತು ಜನರು ಇವತ್ತು ಆಕ್ಸಿಡೆಂಟ್ದಾಗ ಇವತ್ತು ಪಾಪ ಬಡ ಮಕ್ಕಳು ಇವತ್ತು ಆಕ್ಸಿಡೆಂಟ್ದಾಗ ಜೀವ ಕಳ್ಕೊತಾ ಇದ್ದಾರೆ. ಇದ್ರ ಇದ್ರ ಮೇಲೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ಅಲ್ಲಮಪ್ರಭು ಪಾಟೀಲ್ ಅವರೇ, ನಮ್ ಕ್ಷೇತ್ರ ದಕ್ಷಿಣ ಮತ ಕ್ಷೇತ್ರದಾಗ ಬರೋದು ಶಾಜಿಲಾನಿ ಕ್ರಾಸ್. ಇವತ್ತ ಆ ಹುಡುಗ ತೀರೋಗಿದ್ದಾನೆ ನಿನ್ನ ಆಕ್ಸಿಡೆಂಟ್ ನಲ್ಲಿ. ಇವತ್ತು ಅವ್ರ ಕುಟುಂಬದವ್ರಿಗೆ ತಾವು ಹೋಗಿ ಭೇಟಿ ಆಗಿಲ್ಲ. ಇವತ್ತು ಬೆಂಗಳೂರ್ದಾಗ ತಾವು ವಿಧಾನಸೌಧದಾಗ ನಿಂತು ಇವತ್ತು ಮಾಧ್ಯಮದಾಗ ಹೇಳ್ತೀರಿ ನಾವು ಫಾರಿನ್ ಟ್ರಿಪ್ ಹೋಗ್ತಾ ಇದ್ದು ಅಂತ. ಯಾಕ್ ಬೇಕು ನಿಮ್ಗೆ ಫಾರಿನ್ ಟ್ರಿಪ್? ಆ ಕುಟುಂಬಕ್ಕ ಏನದ ಪರಿಹಾರ ಕೊಡ್ಸ್ರಿ. ಆ ಮಗಳು ಏನೋ ನಿನ್ನೆ ನಮ್ ತಂಗಿ ಒಬ್ಬಕ್ಕಿ ಒಂದ್ ತಿಂಗಳಿಂದ ಡೆತ್ ಆಗಿದೆ, ಆ ಕುಟುಂಬದಾಗ ಪರಿಹಾರ ಕೊಡ್ಸ್ರಿ. ನಿನ್ನೆ ಒಂದ್ ಡೆತ್ ಆಗಿದೆ, ಅದ್ರ ಜವಾಬ್ದಾರಿ ಯಾರು? ಇಲ್ಲಿದ್ದಂತ ಸರ್ಕಾರ, ಇಲ್ಲಿದ್ದಂತ ಅಧಿಕಾರಿಗಳು.
ಇವರಿಗೆ ಜನರದು ಜೀವನದ ಇಂಪಾರ್ಟೆಂಟ್ ಇಲ್ಲ ಇವ್ರಿಗೆ. ನಮ್ ದಕ್ಷಿಣ ಮತಕ್ಷೇತ್ರ ಶಾಸಕರಿಗೆ ಫಾರಿನ್ ಟ್ರಿಪ್ ಹೋಗೋದು ಇಂಪಾರ್ಟೆಂಟ್ ಆಗ್ತಿದೆ. ಹದಿನೈದು ಹದಿನೈದು ದಿನ ಹೋಗ್ತೀನಿ ಅಂತ ಅವರೇ ಹೇಳ್ತಾ ಇದಾರೆ. ಹದಿನೇಳು ತಾರೀಕಿಗೆ ಹೋಗ್ತಾ ಎರಡ್ ತಾರೀಕ್ ಬರ್ತು ಅಂತ. ಹದಿನೈದು ದಿನ ನಿಮ್ಗೆ ಟೈಮ್ ಬೇಕಲ್ಲಿ? ಯಾಕ್ ಬೇಕ್ರಿ ಈ ವಯಸ್ಸಿಗೆ ನಿಮ್ಗೆ ಫಾರಿನ್ ಟ್ರಿಪ್? ಮತ್ತೆ ಹೇಳ್ತೀರಿ ಸರ್ಕಾರ ಕಡೆಯಿಂದ ಹೋಗ್ತಾ ಇಲ್ಲ, ನಾವು ಎಂ ಎಲ್ ಎಸ್ ಯಾರ್ಯಾರು ದುಡ್ಡು ಹಚ್ಚು ಹೋಗ್ತಾ ಇದ್ದು, ಅದೇ ದುಡ್ಡ ಆ ಕುಟುಂಬದವ್ರಿಗೆ ಕೊಡ್ರಿ. ನೀನೇನ್ ಹುಡುಗ ಸತ್ತಿದ್ದಾನೆ, ಒಂದ್ ಫಾರಿನ್ ಟ್ರಿಪ್ ಮಾಡ್ಬೇಕಂದ್ರೆ ನಿಮ್ಗೆ ಒಂದ್ ಐದ್ ಹತ್ತು ಲಕ್ಷ ರೂಪಾಯಿ ಬೇಕು. ಮತ್ತೆ ಅರ್ಧ ನಿಮ್ ಮಗನಿಗೆ ತಗೊಂಡು ಹೋಗ್ತಾ ಇದೀರಿ, ಇಪ್ಪತ್ ಲಕ್ಷ ಆಯ್ತು. ಆ ಎರಡು ಜೀವ ಏನ್ ಕಳ್ಕೊಂಡು ಹೋಗಿದಾರೆ ನಮ್ ದಕ್ಷಿಣ ಮತಕ್ಷೇತ್ರದ ಶಾಜಿಲಾನಿ ಕ್ರಾಸ್ ಹತ್ರ, ಆ ಕುಟುಂಬದವ್ರಿಗೆ ಅಟ್ಲೀಸ್ಟ್ ಒಂದ್ ಐದೈದ್ ಲಕ್ಷ ರೂಪಾಯಿ ಕೊಡ್ರಿ ಅಲ್ಲಮಪ್ರಭು ಪಾಟೀಲ್ ಅವರೇ. ಆ ಕುಟುಂಬ ನಿಮ್ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಫಾರಿನ್ ಟ್ರಿಪ್ ತಮ್ಗೆ ಬೇಕಾಗಿಲ್ಲ, ದಯಮಾಡಿ ಅದು ಕ್ಯಾನ್ಸಲ್ ಮಾಡಿದ್ರೆ ಒಳ್ಳೇದಂತ ನಾನು ಹೇಳಕ್ ಇಷ್ಟಪಡ್ತೀನಿ.